ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಲವಾರು ವರದಿಗಳ ವಿಡಿಯೋಗಳು ನಮ್ಮ ಚಾನಲ್ ಪ್ರಸಾರ ಮಾಡಲಾಗಿದೆ. ಅದರ ಉಪಯೋಗ ಉಪಯೋಗ ತಗೋತಕ್ಕಂಥ ಯಾರಾದರೂ ಆಶಿಸಿದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ಹಲವಾರು ವಿಚಾರಗಳನ್ನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಲಾಗಿದೆ. ಬಂಧುಗಳೇ, ವಿಶೇಷ ಚೇತನರಿಗೆ ಅನೇಕ ನ್ಯಾಯಾಲಯದಿಂದ ಬಂದಂಥ ಆದೇಶಗಳ ಪ್ರಸಾರ ಮಾಡ್ತಕ್ಕ ಆದೇಶಗಳ ಬಗ್ಗೆ ಪ್ರಸಾರ ಮಾಡಿ ತಮಗೆಲ್ಲ ಮಾಹಿತಿ ನೀಡಲಾಗಿದೆ. ಹಾಗೆಯೇ ಬಂದಂಥ ಆದೇಶಗಳ ಮಾಹಿತಿಯನ್ನು, ವರದಿಯನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದಾಗ ನಮ್ಮ ಚಾನಲ್ ಅದನ್ನು ಗಮನಿಸಿ ತಮಗೆಲ್ಲ ಅರ್ಪಿಸಿ ಮಾಹಿತಿ ಕೊಡ್ತಕ್ಕಂಥ ಪ್ರಯತ್ನ ನಮ್ಮ ಚಾನಲ್ ಮಾಡ್ತಾ ಇದೆ. ಕಾರಣ, ನಮ್ಮ ಚಾನಲ್ನಲ್ಲಿ ಕಾಲಕಾಲಕ್ಕೆ ಪ್ರಸಾರ ಮಾಡಿರುವಂಥ ನ್ಯಾಯಾಲಯದ ತೀರ್ಪುಗಳ ಬಗ್ಗೆ ಮಾಹಿತಿ ತಾವು ಅದರ ಬಗ್ಗೆ ತಿಳಿದುಕೊಂಡು ತಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಆ ಕೋರ್ಟ್ ಆದೇಶದ ಬಗ್ಗೆ ಮಾಹಿತಿಯನ್ನು ತಮ್ಮ ಕೆಲಸಗಳಿಗೆ ಉಲ್ಲೇಖ ಮಾಡಿಕೊಂಡು ಮುಂದಿನ ದಿನ ಕಾನೂನು ಹೋರಾಟಕ್ಕೆ ಬಹಳ ಉಪಯುಕ್ತ ಆಗ್ತದೆ. ಅದಕ್ಕಾಗಿ ತಾವೆಲ್ಲರೂ ಇದರ ಮಾಹಿತಿಯನ್ನು ಪಡೆಯಬೇಕಂತೇಳಿ ಕೇಳ್ಕೊತಾ ಇದ್ದೀವಿ. ಬಂಧುಗಳೇ, ಸೇವಾವಧಿಯಲ್ಲಿ ಅಂಗವೈಕಲ್ಯ ಹೊಂದಿದರೆ ಅಂಥ ಉದ್ಯೋಗಿಗಳಿಗೂ ದೈಹಿಕ ಅಂಗವಿಕಲರ ಕೋಟಾದಡಿಯಲ್ಲಿ ಬಡ್ತಿ ನೀಡಬಹುದೆಂದು ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ತೀ ಮಹತ್ವದ ತೀರ್ಪು ನೀಡಿದೆ. ಈ ತೀರ್ಪು ಬಂದು ಬಂದಿದ್ದು ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ತೀರ್ಪಾಗಿದೆ. ಈ ತೀರ್ಪಿನಲ್ಲಿ ಏನೇನು ಹೇಳಿದೆ ಅನ್ನೋದನ್ನು ತಾವು ನಾವು ಇಲ್ಲಿ ಗಮನಿಸೋಣ. ಪಂಜಾಬ್ ಮತ್ತು ಹರಿಯಾಣ ಕೋರ್ಟ್ನ ಗೌರವಾನ್ವಿತ ನ್ಯಾಯಮೂರ್ತಿ ಹರ್ಪ್ರೀತ್ ಸಿಂಗ್ ಬ್ರಾರ್ ಅವರಿದ್ದ ಏಕಸದಸ್ಯ ನ್ಯಾಯಪೀಠ ಈ ತೀರ್ಪು ನೀಡಿದೆ. ಅರ್ಜಿದಾರರು ತಮ್ಮ ಸೇವಾವಧಿಯಲ್ಲಿ ಅಂಗವಿಕಲರಾಗಿದ್ದಾರೆಯೇ ಹೊರತು ನೇಮಕಾತಿಯ ಸಮಯದಲ್ಲಿ ಅಲ್ಲ ಎಂಬ ಕಾರಣಕ್ಕೆ ರಾಜ್ಯ ಪ್ರಾಧಿಕಾರವು ದೈಹಿಕ ಅಂಗವೈಕಲ್ಯ ಪಿ ಎಚ್ ವರ್ಗದ ಅಡಿಯಲ್ಲಿ ಬಡ್ತಿಯನ್ನು ನಿರಾಕರಿಸಿದೆ ಎಂದು ನ್ಯಾಯಮೂರ್ತಿ ಹರ್ಪ್ರೀತ್ ಸಿಂಗ್ ಬ್ರಾ ಬ್ರಾರ್ ಹೇಳಿದರು. ಹತ್ತೊಂಬತ್ತು ನೂರ ತೊಂಬತ್ತೈದರ ಅಂಗವೈಕಲ್ಯ ಹೊಂದಿರುವ ವ್ಯಕ್ತಿಗಳ ಕಾಯ್ದೆಯ ಸೆಕ್ಷನ್ ನಲವತ್ತೇಳು ಮತ್ತು R P D R P R P W D ಕಾಯ್ದೆ ಎರಡು ಸಾವಿರದ ಹದಿನಾರರ ಸೆಕ್ಷನ್ ಇಪ್ಪತ್ತರ ಅಂಗವೈಕಲ್ಯ ಹೊಂದಿರುವ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹದಿನಾರರ ಯಾವುದೇ ಸಂಸ್ಥೆಯು ತನ್ನ ಸೇವಾ ಅವಧಿಯಲ್ಲಿ ಅಂಗವೈಕಲ್ಯವನ್ನು ಹೊಂದಿದ ಸ ಉದ್ಯೋಗಿಯನ್ನು ಸೇವೆಯಿಂದ ತೆಗೆದುಹಾಕಬಾರದು ಮತ್ತು ಕೆಳಶ್ರೇಣಿಗೆ ಇಳಿಸಬಾರದು ಮತ್ತು ಕೇವಲ ಅವರ ಅಂಗವೈಕಲ್ಯ ಆಧಾರದ ಮೇಲೆ ಯಾವುದೇ ವ್ಯಕ್ತಿಗೆ ಬಡ್ತಿಯನ್ನು ನಿರಾಕರಿಸಬಾರದು ಎಂದು ಸ್ಪಷ್ಟವಾಗಿ ಹೇಳುತ್ತದೆ. ಇದಲ್ಲದೆ ಪಿ ಎಚ್ ವರ್ಗದ ಅಡಿಯಲ್ಲಿ ಸೇವೆಗೆ ಪ್ರವೇಶಿಸಿದ ನೌಕರರು ಮತ್ತು ವಿಶೇಷವಾಗಿ ಬಡ್ತಿಯ ವಿಷಯಗಳಲ್ಲಿ ಸೇವೆಯ ಅವಧಿಯಲ್ಲಿ ಅಂಗವೈಕಲ್ಯವನ್ನು ಹೊಂದಿದವರ ನಡುವೆ ಉದ್ಯೋಗದಾತರು ವ್ಯತ್ಯಾಸವನ್ನು ತೋರಿಸಲು ಸಾಧ್ಯವಿಲ್ಲ ಎಂದು ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. C H Joseph versus Telangana ರಾಜ್ಯ ರಸ್ತೆ ಸಾರಿಗೆ ನಿಗಮ ಪ್ರಕರಣವನ್ನು ಉಲ್ಲೇಖಿಸಿ ನ್ಯಾಯಾಲಯವು ಪಿ ಎಚ್ ವರ್ಗದ ಅಡಿಯಲ್ಲಿ ಬಡ್ತಿಯಲ್ಲಿ ಮೀಸಲಾತಿಯ ಪ್ರಯೋಜನವನ್ನು ಪಿ ಎಚ್ ವರ್ಗದಲ್ಲಿ ಸೇವೆಗೆ ಸೇರ್ಪಡೆಗೊಂಡವರಿಗೆ ಮಾತ್ರ ಸೀಮಿತಗೊಳಿಸಲಾಗುವುದಿಲ್ಲ ಎಂದು ಗಮನಿಸಿದೆ. ಅರ್ಜಿದಾರರಂತಹ ನೌಕರರು ಮತ್ತು ಸೇವಾ ಅವಧಿಯಲ್ಲಿ ಅಂಗವೈಕಲ್ಯವನ್ನು ಹೊಂದಿದರೆ ಅವರು ಲಭ್ಯವಿರುವ ಅಂಗವೈಕಲ್ಯ ಕೋಟಾದ ವಿರುದ್ಧ ಬಡ್ತಿಗೆ ಪರಿಗಣಿಸಲ್ಪಡಲು ಅರ್ಹರಾಗಿರುತ್ತಾರೆ. ಅಂತಹ ಸಂದರ್ಭಗಳಲ್ಲಿ ಮಾನವೀಯ ವಿಧಾನವನ್ನು ಕಡ್ಡಾಯವಾಗಿದೆ. ಏಕೆಂದರೆ ಸೇವಾ ಅವಧಿಯಲ್ಲಿ ಅಂಗವೈಕಲ್ಯವನ್ನು ಪಡೆದ ಉದ್ಯೋಗಿಗೆ ಹತ್ತೊಂಬತ್ತು ನೂರ ತೊಂಬತ್ತೈದರ ಕಾಯ್ದೆಯ ಸೆಕ್ಷನ್ ನಲವತ್ತೇಳರ ಅಡಿಯಲ್ಲಿ ಅಥವಾ ಸಂದರ್ಭಾನುಸಾರವಾಗಿ ಆರ್ ಪಿ ಡಬ್ಲ್ಯೂ ಡಿ ಕಾಯ್ದೆ ಎರಡು ಸಾವಿರ ಹದಿನಾರರ ಸೆಕ್ಷನ್ ಇಪ್ಪತ್ತರ ಅಡಿಯಲ್ಲಿ ರಕ್ಷಣೆ ಪಡೆಯಲು ಅರ್ಹತೆ ಇರುತ್ತದೆ ಎಂದು ಅದು ಹೇಳಿದೆ. ಜುಲೈ ಹದಿನಾರು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಸೇವಾ ಜ್ಯೇಷ್ಠತೆಯಲ್ಲಿ ಅರ್ಜಿದಾರರಿಗಿಂತ ಕಿರಿಯರಿಗೆ ನೀಡಿದ ದಿನಾಂಕದಿಂದ ಅನ್ವಯವಾಗುವಂತೆ ಎಲ್ಲ ಪರಿಣಾಮವಾದ ಪ್ರಯೋಜನಗಳೊಂದಿಗೆ ಪಿ ಎಚ್ ಕೋಟಾದಡಿಯಲ್ಲಿ ಸಹಾಯಕ ಇಂಜಿನಿಯರ್ ಎಲೆಕ್ಟ್ರಿಕಲ್ ಆಗಿ ಬಡ್ತಿ ನೀಡಲು ಪಂಜಾಬ್ ರಾಜ್ಯ ವಿದ್ಯುತ್ ನಿಗಮ ಲಿಮಿಟೆಡ್ ಮತ್ತು ಇತರ ಪ್ರತಿವಾದಿಗಳಿಗೆ ನಿರ್ದೇಶನ ನೀಡುವಂತೆ ಕೋರಿ ಉದ್ಯೋಗಿಯೊಬ್ಬರು ಸಲ್ಲಿಸಿದ ಅರ್ಜಿಯನ್ನು ನ್ಯಾಯಾಲಯ ವಿಚಾರಣೆ ನಡೆಸಿತು. ಸೇವೆಯ ಅವಧಿಯಲ್ಲಿ ಅಂಗವೈಕಲ್ಯ ಹೊಂದಿದ ವ್ಯಕ್ತಿಯು ಅಂಗವಿಕಲ ಕೋಟಾ ಅಡಿ ಮೀಸಲಾತಿಯ ಪ್ರಯೋಜನಗಳನ್ನು ಪಡೆಯಲು ಅರ್ಹನೇ ಎಂಬ ಪ್ರಶ್ನೆ ಇನ್ನೂ ಪರಿಗಣನೆಯಲ್ಲಿದೆ ಮತ್ತು ರಾಜ್ಯ ಸರ್ಕಾರದಿಂದ ಈ ಬಗ್ಗೆ ಸ್ಪಷ್ಟೀಕರಣವನ್ನು ಪಡೆದ ನಂತರ ಅರ್ಜಿದಾರರ ಪ್ರಕರಣವನ್ನು ಬಡ್ತಿಗಾಗಿ ಪರಿಗಣಿಸಲಾಗುವುದು ಎಂದು ಅರ್ಜಿದಾರರಿಗೆ ತಿಳಿಸಲಾಗಿದೆ ಎಂದು ನ್ಯಾಯಾಲಯದ ಗಮನ ಸೆಳೆಯಲಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರದ ಯಾವುದೇ ಸ್ಪಷ್ಟೀಕರಣವು ಶಾಸಕಾಂಗ ಮತ್ತು ನ್ಯಾಯಾಂಗ ಆದೇಶವನ್ನು ರದ್ದುಗೊಳಿಸಲು ಸಾಧ್ಯವಿಲ್ಲ ಎಂದು ನ್ಯಾಯಮೂರ್ತಿ ಬ್ರಾರ್ ಅಭಿಪ್ರಾಯಪಟ್ಟರು. ಹತ್ತೊಂಬತ್ತು ನೂರ ತೊಂಬತ್ತೈದರ ಕಾಯ್ದೆಯ ಸೆಕ್ಷನ್ ನಲವತ್ತೇಳು ಮತ್ತು ಆರ್ ಪಿ ಡಬ್ಲ್ಯೂ ಡಿ ಕಾಯ್ದೆ ಎರಡು ಸಾವಿರದ ಹದಿನಾರರ ಸೆಕ್ಷನ್ ಇಪ್ಪತ್ತು ಯಾವುದೇ ಸಂಸ್ಥೆಯು ತನ್ನ ಸೇವೆಯ ಅವಧಿಯಲ್ಲಿ ಅಂಗವೈಕಲ್ಯವನ್ನು ಹೊಂದಿದ ಉದ್ಯೋಗಿಯನ್ನು ಸೇವೆಯಿಂದ ತೆಗೆದುಹಾಕುವಂತಿಲ್ಲ ಅಥವಾ ಕೆಳ ಶ್ರೇಣಿಗೆ ಇಳಿಸಬಾರದು ಮತ್ತು ಕೇವಲ ಅವನ ಅಂಗವೈಕಲ್ಯದ ಆಧಾರದ ಮೇಲೆ ಯಾವುದೇ ವ್ಯಕ್ತಿಗೆ ಬಡ್ತಿಯನ್ನು ನಿರಾಕರಿಸಬಾರದು ಎಂದು ಸ್ಪಷ್ಟವಾಗಿ ಹೇಳುತ್ತದೆ. ಅಂಗವಿಕಲ ವರ್ಗದ ಅಡಿಯಲ್ಲಿ ಬಡ್ತಿಗಾಗಿ ಅರ್ಜಿದಾರರು ಅರ್ಜಿ ಸಲ್ಲಿಸಿಲ್ಲ ಎಂಬ ಪ್ರತಿವಾದಿ ಪ್ರಾಧಿಕಾರದ ವಾದವನ್ನು ಸಹ ನ್ಯಾಯಪೀಠ ತಿರಸ್ಕರಿಸಿತು. ಬಡ್ತಿಯ ಪ್ರಯೋಜನವನ್ನು ಕೋರಿ ಅರ್ಜಿದಾರರು ಹಲವು ಅರ್ಜಿಗಳನ್ನು ಸಲ್ಲಿಸಿದ್ದಾರೆ ಎಂಬುದನ್ನು ದಾಖಲೆಗಳು ಪ್ರತಿಫಲಿಸುತ್ತಿವೆ. ವಾಸ್ತವವಾಗಿ ಇದನ್ನು ಪಿ ಎಚ್ ವರ್ಗದಲ್ಲಿರುವ ಅವರ ಕಿರಿಯರಿಗೆ ವಿಸ್ತರಿಸಲಾಗಿದೆ. ಪಿ ಎಚ್ ವರ್ಗದ ಅಡಿಯಲ್ಲಿ ಬಡ್ತಿಗಾಗಿ ಅರ್ಜಿದಾರರ ಹಕ್ಕನ್ನು ಪರಿಗಣಿಸಲು ಹಲವಾರು ಅವಕಾಶಗಳಿದ್ದರೂ ಪ್ರತಿವಾದಿಗಳು ಅವರಿಗೆ ಪ್ರಯೋಜನವನ್ನು ನೀಡಲು ವಿಫಲರಾಗಿದ್ದಾರೆ ಎಂದು ನ್ಯಾಯಾಲಯವು ಗಮನಿಸಿತು. ಈ ಹಿನ್ನೆಲೆಯಲ್ಲಿ ನ್ಯಾಯಾಲಯವು ನಿಸ್ಸಂದೇಹವಾಗಿ ಪ್ರತಿವಾದಿಗಳು ಅರ್ಜಿದಾರರ ಬಡ್ತಿಯ ಸೂಕ್ತತೆಯ ಬಗ್ಗೆ ಯಾವುದೇ ನಿರಾಕರಣೆಯನ್ನು ಮಾಡಿಲ್ಲ. ಅದರಂತೆ ಪ್ರತಿವಾದಿಗಳು ಈ ಆದೇಶವನ್ನು ಸ್ವೀಕರಿಸಿದ ದಿನಾಂಕದಿಂದ ಎಂಟು ವಾರಗಳ ಅವಧಿಯೊಳಗೆ ಪಿ ಎಚ್ ವರ್ಗದ ಅಡಿಯಲ್ಲಿ ಅರ್ಜಿದಾರರ ಬಡ್ತಿಯನ್ನು ಎಲ್ಲ ತತ್ಪರಿಣಾಮವಾದ ಪ್ರಯೋಜನಗಳೊಂದಿಗೆ ನೀಡಲು ನಿರ್ದೇಶಿಸಲಾಗಿದೆ ಎಂದು ಹೇಳುವ ಮೂಲಕ ಅರ್ಜಿಯನ್ನು ಅಂಗೀಕರಿಸಿತು. ಈ ಒಂದು ವರದಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತ ಹರಿದಾಡ್ತಕ್ಕಂಥ ಮಾಹಿತಿಯನ್ನು ತಮ್ಮ ಜೊತೆಗೆ ಹಂಚಿಕೊಳ್ಳಲಾಗಿದೆ. ನಮ್ಮ ವಿಶೇಷ ಚೇತನರು ಅಥವಾ ಮಧ್ಯದಲ್ಲಿ ಅನ್ ಸರ್ಕಾರಿ ನೌಕರರಾಗಿದ್ದು ಮಧ್ಯದಲ್ಲಿ ಅಂಗವಿಕಲರಾಗಿದ್ದಲ್ಲಿ ಇದರ ಮಾಹಿತಿಯನ್ನು ಪಡೆದು ತಾವು ಮುಂದಿನ ದಿನ ಯಾರೇ ಯಾರೇ ಅಂಗವಿಕಲರಾಗಿದ್ದರೂ ಸಹಿತ, ಸೇವಾವಧಿಯಲ್ಲಿ ಅಂಗವಿಕಲರಾಗಿದ್ದರೂ ಸಹಿತ ಈ ಒಂದು ನ್ಯಾಯಾಲಯದ ತೀರ್ಪನ್ನು ತಾವು ಪರಿಗಣಿಸಬಹುದು ಅಥವಾ ಪರಿಗಣನೆಗೆ ತೆಗೆದುಕೊಳ್ಳಬಹುದು ಅಂತಕ್ಕಂಥ ವಿಚಾರ ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.